ನಮಗೆ ಉಂಟಲ್ಲ ಗಾಳಿ ಎಲ್ಲ ಬೇಕು ಅಂತ ಆದ್ರೆ ಜಾಸ್ತಿ, ಈಗ ಸೆಕೆಲ್ಲ ಆಗುವಾಗ ಜಾಸ್ತಿ ಗಾಳಿ ಬೇಕು ಅಂತ ಆದ್ರೆ ಇಲ್ಲಿ ತೋಟದ ಹತ್ರ ನಿಂತ್ರೆ ಆಯ್ತು, ಜಾಸ್ತಿ ಗಾಳಿ ಬರ್ತದೆ. ನಾವು ಸೈನ್ಯ ಸ್ಟಾರ್ಟ್ ಆಯ್ತು ನೋಡಿ, ಹಿಂದೆ ಸೈನ್ಯ ಕಾಣ್ತಾ ಉಂಟಾ, ಇಲ್ಲಿ ಬಂದ್ರೆ ಸಾಕು ಸೈನ್ಯ ಸ್ಟಾರ್ಟ್ ಆಗ್ತದೆ. ಇವತ್ತೊಂದು ವಿಷಯ ಹೇಳಿಕೊಂಡು ತುಂಬಾ ಮಂದಿ ಕೆಲವು ಕ್ವಶನ್ಸ್ ಕೇಳ್ತಾ ಇದ್ರು ರೆಸಿಪಿ ಚಾನಲ್ ಅಲ್ಲಿ, ಅದಕ್ಕೆ ಅಂತ ಇವತ್ತೊಂದು ನಿಮ್ಗೆ ಹೇಳುವ ಅಂತ ಹೇಳಿ ಹಾಗೆ ಒಂದು ಪಾರ್ಸೆಲ್ ಅನ್ಬಾಕ್ಸಿಂಗ್ ಮಾಡಿಕೊಂಡು ಈಗ ಅಮ್ಮ ಎಲ್ಲ ತರ್ಲಿಕ್ಕೆ ಹೋಗಿದ್ದಾರೆ, ಅದ್ರ ಬಗ್ಗೆ ಇವತ್ತು ಹೇಳುವ, ಸ್ವಲ್ಪ ಮಾಹಿತಿ ನಿಮಗೆ ನೀಡ್ಲಿಕ್ಕೆ ಉಂಟು. ಬಂತು ನೋಡಿ ಪಾರ್ಸೆಲ್, ಹಾಗೆ ಇದನ್ನು ಅನ್ಬಾಕ್ಸಿಂಗ್ ಮಾಡುವ.
ನೀವೇ ಗೆಸ್ ಮಾಡ್ಬೇಕು ಎಂತ ಆಗಿರ್ಬೋದು ಇದು.
ನೋಡುವ, ಈಗ ನಿಮಗೆ ತೋರಿಸ್ತೇವೆ ಎಂತ ಉಂಟು ಅಂತೇಳಿ.
ಇದು ಎಲ್ಲರಿಗೂ ಸಹ ಉಪಯೋಗ ಆಗುವಂಥದ್ದು, ಅದನ್ನೇ ತಂದೇವೆ ನಾವು.
ಹಾಗೆ ನೋಡಿ ಪಾರ್ಸೆಲ್ ಬಂದದ್ದು ಇಲ್ಲಿಂದ, ಸುಭಿಕ್ಷಂ ಇಂಡಸ್ಟ್ರಿ ಅಂದ್ರೆ ಚೆನ್ನೈಯಿಂದ ಬಂದದ್ದು. ನೋಡಿ ಈ ರೀತಿ ಚಂದ ಪ್ಯಾಕ್ ಮಾಡಿದ್ದಾರೆ. ಓಪನ್ ಮಾಡುವ. ಸೈನ್ಯ ಎಲ್ಲ ಮೇಲೆ ಓಡುದು ಕಾಣ್ತಾ ಉಂಟು, ಬೆಕ್ಕಿನ ಸೈನ್ಯ ಅಲ್ಲಿ.
ಹೌದು, ಮೇಲೆ ಉಂಟಾ? ಅದಂತೆ ಕರ್ಕೊಂಡು ಹೋಗ್ತದೆ ಈಗ.
ಹೌದಾ ಅಂತ ನೋಡಿ, ಇದು ಅವರದ್ದೇ ನೋಡಿ, ಎಸ್ ಬರ್ದುಂಟಲ್ಲ ಸುಭಿಕ್ಷಂ ಅವರದ್ದು. ನೋಡುವ, ನಿಮ್ಗೆ ಕೂಡ ಒಂದು ಕ್ಯೂರಿಯಾಸಿಟಿ ಇರ್ಬೋದಲ್ಲ, ಎಂತ ಇರ್ಬೋದು ಇದ್ರಲ್ಲಿ, ಎಂತ ಉಂಟು ಅಂತ ಹೇಳಿ.
ಪ್ಯಾಕ್ ಮಾತ್ರ ಭಯಂಕರ ಗಟ್ಟಿ ಉಂಟು, ಚಂದ ಮಾಡಿ ಕೊಟ್ಟಿದ್ದಾರೆ.
ಹಾ ನೋಡಿ ಇದುವೇ, ಇದೆಂತ ಅಂತ ನಿಮಗೆ ಗೊತ್ತಾಗಿರ್ಬೋದು.
ಹಾ,
ಹಾಗೆ ತೆಗಿಬಾ ನೋಡಿ,
ತೆಗಿಯುವಲ್ಲ,
ನೋಡಿ ಇದು ಕಬ್ಬಿಣದ್ದು. ಹಾಗೆ ಈಗ ಸ್ವಲ್ಪ ಸ್ವಲ್ಪ ಡೌಟು
ನೋಡ್ಲಿಕ್ಕೆ ಬಾರಿ ಚಂದ ಉಂಟು, ಭಯಂಕರ ಭಾರ ಉಂಟು.
ಹೀಗೆ. ಇದು ಎಂತ ಗೊತ್ತುಂಟಾ, ಒಲೆ. ಹೆಚ್ಚಿನವರು ಕ್ವಶನ್ ಕೇಳ್ತಿದ್ದದು ನೀವು ಎಲ್ಲಿಂದ ಒಲೆ ತರುದು, ನಾವು ಅಡುಗೆಗೆ ಬಳಸುವ ಒಲೆ ಉಂಟಲ್ಲ ಅದು. ನೋಡಿ ಅವರದ್ದೇ ಒಂದು ಇದು ಕೊಟ್ಟಿದ್ದಾರೆ, ವ್ಯಾರಂಟಿ ಕಾರ್ಡ್ ಅದರಲ್ಲಿ ಇರ್ತದೆ. ಹಾಗೆ ನೋಡಿದ್ದು ಅದರಲ್ಲಿ ಹೇಗೆ ಹೇಗೆ ಯೂಸ್ ಮಾಡಬೇಕು ಅಂತೇಳಿ ಎಲ್ಲ ಉಂಟು, ಇನ್ಸ್ಟ್ರಕ್ಷನ್ಸ್ ಎಲ್ಲ ಉಂಟು ಇಲ್ಲಿ ನೋಡಿ. ಈ ಒಂದು ಒಲೆಯ ಇದು ಕಾನ್ಸೆಪ್ಟ್ ಎಂತ ಅಂತ ಹೇಳಿದ್ರೆ, ಈಗ ನೋಡಿ ನಾವು ಅಡುಗೆಯನ್ನು ಮಾಡಿ ತೋರಿಸ್ತೇವೆ ಬೇರೆ ಬೇರೆ ಇದು ಮಣ್ಣಿನ ಒಲೆಯಲ್ಲಿ, ಆದ್ರೆ ಇದು ಕಬ್ಬಿಣದ ಒಲೆ, ಅದೇ ಸೇಮ್ ಸೌದೆಯನ್ನೇ ಕಟ್ಟಿಗೆಯನ್ನೇ ಹಾಕಿ ನಿಮ್ಗೆ ಅಡುಗೆಯನ್ನು ಮಾಡ್ಬೋದು. ಹೆಚ್ಚಿನವರು ಅದನ್ನೇ ಕೇಳ್ತಿದ್ದದ್ದು ಕ್ವಶನ್, ನೀವು ಎಲ್ಲಿಂದ ಒಲೆ ತರುದು, ಎಲ್ಲಿಂದ ಎಲ್ಲಿಂದ ಅಂತ ಹೇಳಿ. ಅದಕ್ಕೋಸ್ಕರ ನೀವು ಇವತ್ತೊಂದು ವಿಡಿಯೋ ಮಾಡಿದ್ದು. ಇದು ಒಂದು ಒಲೆ ನಿಮ್ಗೆ ಯಾರಿಗೆ ಕೂಡ ಎಲ್ಲಿ ಕೂಡ ತಗೊಂಡು ಹೋಗ್ಬೋದು. ಹಾಗೆ ಕಟ್ಟಿಗೆಯಲ್ಲಿ ಹೇಗೆ ನಾವು ಅಡುಗೆಲ್ಲ ಮಾಡ್ತೇವೆ ನೋಡಿ, ಅದೇ ರುಚಿಯನ್ನು ಈ ಒಲೆಯಲ್ಲಿ ನೀವು ಎಂತ ಎಂತ ಅನುಭವಿಸ್ಬೋದು. ಅಷ್ಟು ರುಚಿಯಾದ ಅಡುಗೆಯನ್ನು ಮಾಡ್ಬೋದು. ಸೇಮ್ ಅದೇ ಅಲ್ಲ, ಹೊರಗೆ ಅಲ್ಲಿ ಮಣ್ಣಿದ್ದು, ಇಲ್ಲಿ ಕಬ್ಬಿಣದ್ದು, ಆದ್ರೆ ಸೌದೆ ಕಟ್ಟಿಗೆ ಹಾಕುದು ಸೇಮ್ ಅದೇ ಕಟ್ಟಿಗೆ ಹಾಕಿ ಅಡುಗೆ ಮಾಡ್ಬೋದು. ಅದು ನಿಮ್ಗೆ ಹೇಗೆಲ್ಲ ಮಾಡ್ಬೋದು ತೋರಿಸ್ತೇವೆ. ಮತ್ತೆ ಇದು ಉಂಟಲ್ಲ, ಇದು ನಾವು ಮನೆಗೆ ಯೂಸ್ ಮಾಡ್ಲಿಕ್ಕೆ ಆಗುವಂತ ಚಿಕ್ಕ ಒಲೆ ಇದು, ಕಬ್ಬಿಣದ್ದು. ಇನ್ನು ನಿಮ್ಗೆ ಬೇಕಿದ್ರೆ ದೊಡ್ಡ ದೊಡ್ಡ ಒಲೆ ಅದೆಲ್ಲ ಉಂಟು ಅಲ್ಲಿ. ಎಷ್ಟೆಷ್ಟು ದೊಡ್ಡದು ಅಂದ್ರೆ ದೊಡ್ಡ ದೊಡ್ಡವರಿಗೆ ಅಡುಗೆ ಮಾಡ್ಲಿಕ್ಕೆ ಇರ್ತದೆ, ಫಂಕ್ಷನ್ಗೆ ಅಡುಗೆ ಮಾಡ್ಲಿಕ್ಕೆ ಇರ್ತದೆ. ಹಾಗೆ ಸೈಜ್ ಕೂಡ ದೊಡ್ಡ ದೊಡ್ಡದೇ ಅವರು ಮಾಡಿ ಕೊಡ್ತಾರೆ, ಅಲ್ಲಿ ಉಂಟು. ಇದು ಎಲ್ಲಿ, ಚೆನ್ನೈಯಲ್ಲಿ. ಹಾಗೆ ಇದು ನೋಡಿ, ಇದನ್ನು ನಾವು ಮನೆಯಲ್ಲಿ ಹೇಗೆ ಅಡುಗೆ ಮಾಡ್ತೇವೆ ಅದನ್ನೇ ಅದೇ ರೀತಿ ಮಾಡ್ಬೋದು, ಎಲ್ಲಿ ಕೂಡ ತಗೊಂಡು ಹೋಗಿ ಮಾಡ್ಬೋದು. ಹಾಗೆ ನಿಮ್ಗೆ ಇದನ್ನು ತೋರಿಸ್ತೇವೆ ಹೇಗೆಲ್ಲ ಅಡುಗೆ ಮಾಡ್ಬೋದು ಅಂತ ಹೇಳಿ. ನಿಮ್ಗೆ ಅನಿಸ್ಬೋದು ಇದೆಂತ ಅಂತ ಹೇಳಿ. ಈಗ ನೋಡಿ, ಒಲೆಗೆ ನಾವು ಒಂದು ಪೈಪಲ್ಲಿ ಹೀಗೆ ಊದ್ತೇವಲ್ಲ, ಎಲ್ಲಾದ್ರೂ ಇದು ಆರಿ ಹೋಯ್ತು, ಈಗ ಎಂತಾದ್ರೂ ಬೆಂಕಿ ಹಾಕಿದ್ದು ಆರಿ ಹೋಯ್ತು, ಹಾಗೆ ಊದ್ತೇವೆ ಹೀಗೆ
ನಾವು ಕೆಲವೊಮ್ಮೆ ಊದ್ತೇವೆ ನೋಡಿ, ಹೂವು ಮಾಡಿ, ಹೂವು ಓಟೆಯಲ್ಲಿ ಓಟೆ ಉಂಟಾ, ಅದು ಒಂದು ಸಿಗ್ತದೆ ಊತಿದೆ, ಅದು ಅದಕ್ಕೆ
ಪೈಪಲ್ಲಿ. ಅದೇ ರೀತಿ ಇದರ ಬದಲು ಇದು ಇಲ್ಲಿ ಅದು ನಿಮ್ಗೆ ಹಾಕಿ ತೋರಿಸ್ತೇವೆ ಹೇಗೆ ಹೇಗೆ ಅಂತ ಹೇಳಿ. ಹಾಗೆ ಈಗ ಇದನ್ನು ಜಾಯಿಂಟ್ ಮಾಡುವ, ಎಲ್ಲ ಫಿಕ್ಸ್ ಮಾಡುವ, ಜಾಸ್ತಿ ಅಂತ ಇಲ್ಲ ಇದನ್ನು.
ಇಲ್ಲಿ ಇದು ಉಂಟು ನೋಡಿ, ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ
ಅದು ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ ತೋರಿಸ್ತೇವೆ ನಿಮ್ಗೆ.
ಒಂದು ಕೆಳಗೆ ಇಟ್ಟಿದೆ ನೋಡಿ ಇಲ್ಲಿ,
ಅದೊಂದು ಉಂಟು, ಅದರಲ್ಲಿ ಇದ್ದದ್ದು, ಇಲ್ಲಿ ಇಡ್ಲಿಕ್ಕೆ ಪ್ಲೇಸ್ ಇಲ್ಲ ಹಾಗೆ.
ಅದರಲ್ಲೇ ಇದ್ದದ್ದು. ಅದನ್ನು ಹೇಗೆ
ನೋಡಿ ಇದನ್ನು ಇಡುವ, ಇನ್ನು ನಿಮ್ಗೆ ಅದು ಒಲೆಯಲ್ಲಿ ಹೇಗೆ ಹಾಕಿ ತೋರಿಸ್ತೇವೆ, ಹೇಗೆ ಬೆಂಕಿ ಕೊಡ್ಬೋದು ಅಂತ ಹೇಳಿ ಒಲೆಗೆ. ಮತ್ತೆಂತ ಗೊತ್ತುಂಟು, ಇದಕ್ಕೆ ಜಾಸ್ತಿ ಕಟ್ಟಿಗೆ ಬೇಡ, ಸ್ವಲ್ಪ ಇದ್ರೂ ಸಾಕಾಗ್ತದೆ. ನೋಡಿ ಇದ್ರ ಒಳಗೆ ನೋಡಿ ಈ ರೀತಿ ತೂತು ತೂತು ಉಂಟು ನೋಡಿ. ಹಾಗೆ ಎಂತ ಪ್ರಾಬ್ಲಮ್ ಇಲ್ಲ ಇದರಲ್ಲಿ, ಜಾಸ್ತಿ ಇದರಲ್ಲಿ ಹೊಗೆ ಬರುದಿಲ್ಲ, ಹೊಗೆ ರಹಿತ ಇದು ಒಲೆ ಇದು. ಹಾಗೆ ಮತ್ತೆ ಜಾಸ್ತಿ ಬೇಡ ಕಟ್ಟಿಗೆ, ಸ್ವಲ್ಪ ಹಾಕುವ. ಮತ್ತೆ ಇದೆಂತಕ್ಕೆ ಅಂತ ಮತ್ತೆ ಹೇಳ್ತೇವೆ. ಹಾಗೆ ಹಾಕಿ ಜಾಸ್ತಿ ಬೇಕಂತಲೇ ಇಲ್ಲ.
ಸ್ವಲ್ಪ ಗಟ್ಟಿ ಹಾಕಿದ್ರೆ ಸಾಕು
ಮತ್ತೆ ಇದರಲ್ಲಿ ಉಂಟಲ್ಲ ಬೂದಿ ಅದೆಲ್ಲ ಆಗ್ತದೆ. ಅಂದ್ರೆ ನಾವು ಹೇಗೆ ಒಲೆಯಲ್ಲೆಲ್ಲ ನಾವು ಹೇಗೆ ನಾವು ಒತ್ತಿಸಾದ ನಂತರ ಬೂದಿ ಬರ್ತದೆ, ಅದೇ ರೀತಿ ಇದರಲ್ಲಿ ಕೂಡ ಆಗ್ತದೆ. ಇನ್ನು ಕರ್ಪೂರ ಇಟ್ಟು ಒತ್ತಿಸುವ, ಬೇಗ ಒತ್ತುತ್ತದೆ ಕೂಡ. ಇರ್ಬೋದು ನಮ್ಮ ರೆಸಿಪಿ ಚಾನಲಲ್ಲೆಲ್ಲ ಹೇಗೆ ಇದು ಹಾಕಿದಿರಿ, ಇದು ಎಂತ ಒಲೆ ಉಂಟು ನೋಡಿ ಮಣ್ಣಿದ್ದು, ಅದೇ ರೀತಿಯಲ್ಲಿ ಬೇಗ ಬೇಗ ಒತ್ತುತ್ತದೆ ಹೀಗೆ ಹಾಕಿದ್ರೆ.
ನೋಡಿ. ಹೀಗೆ ಹಾಕಿದ್ರೆ ಆಯ್ತು, ಒತ್ಕೊಂಡಿರ್ತದೆ ನೋಡಿ, ಒತ್ಕೊಂಡುಂಟು.
ಚಂದ ಒತ್ತುತ್ತದೆ ನೋಡಿ, ನೋಡಿ ಒತ್ತುತ್ತಾ ಉಂಟು ನೋಡಿ ಹೀಗೆ. ಇನ್ನು ಮೇಲೆ ಇಡಿ, ಅದನ್ನು ಇಡಿ, ಇಲ್ಲಾಂದ್ರೆ ಮತ್ತೆ ಇಡ್ಲಿಕ್ಕೆ ಹೀಗೆ ಹೀಗೆ ಇಟ್ಟು ಇನ್ನು ಅಡುಗೆ ಮಾಡುದು.
ಹೀಗೆ ಇಟ್ಟು ಬಿಡುದು.
ನಿಮ್ಗೆ ಹೀಗೆ ಅಡುಗೆ ಮಾಡ್ಬೋದು, ಯಾವುದು ಕನೆಕ್ಟ್ ಮಾಡದೆ. ಈಗ ನಮಗೆ ಅದು ಓಟೆಯ ಬದಲು ಅಂದ್ರೆ ಆ ಪೈಪ್ನ ಬದಲು ಈಗ ಜಾಸ್ತಿ ಕಡಿಮೆ ಮಾಡ್ಬೇಕು ಇದು ಫ್ಲೇಮ್ ಅನ್ನು. ಅದಕ್ಕೋಸ್ಕರ ಇದನ್ನು ಈಗ ಕನೆಕ್ಟ್ ಮಾಡ್ತೇವೆ ನಾವು ಈ ರೀತಿ.
ಇದನ್ನು ಹೀಗೆ ಸಿಕ್ಕಿಸಿದ್ರೆ ಆಯ್ತು.
ಆಗ ಹೇಳಿದೆವಲ್ಲ ಅದೇ ರೀತಿ ಇದನ್ನು ಸಿಕ್ಕಿಸಿ ಆಗ ಕೊಟ್ಟಿದ್ರು ಅಡಾಪ್ಟರ್, ಅದರಲ್ಲಿ ಇತ್ತು ಈ ರೀತಿ.
ಮತ್ತೆ ಇದು ಒಂದು ಉಂಟು ನೋಡಿ, ಈ ರೀತಿ ಉಂಟು. ಇದನ್ನು ತೆಗೆದು ಇಲ್ಲಿ ಸಿಕ್ಕಿಸ್ಬೇಕು. ಹೀಗೆ
ನಮ್ಗೆ ಓದ್ಲಿಕ್ಕೆ ಇದರದ್ದು ಕರೆಂಟ್ ಪ್ಲಗ್ ಹಾಕಿ ಈಗ ಹಾಕಿದ್ಮೇಲೆ ಅಲ್ಲಿ ನೋಡಿ ಇದ್ರಲ್ಲಿ ಬರ್ದು ಉಂಟು ನೋಡಿ. ನಮಗೆ ಜಾಸ್ತಿ ಬಗ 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 ಒತ್ತಬೇಕಾದ್ರೆ ನಾವು ಇದನ್ನು ಈ ರೀತಿ ಟರ್ನ್ ಮಾಡಿದ್ರೆ ಇಲ್ಲಿ ತನಕ ಹಾಕ್ಬೋದು. ಜಾಸ್ತಿ ಜಾಸ್ತಿ ಬೇಕಿದ್ರೆ, ಉರಿ ಕಡಿಮೆ ಬೇಕಿದ್ರೆ ಇಲ್ಲಿಗ ಕಡಿಮೆ, ಇದರಲ್ಲಿ ಸ್ಟಾಪ್ ಅಲ್ಲಿ ಉಂಟು.
ಇಲ್ಲಿ ಸ್ಟಾಪ್ ಇದು.
ಇದು ಜಾಸ್ತಿ ಮಾಡಿದ ಹಾಗೆ ಉರಿ ಜಾಸ್ತಿ ಆಗ್ತದೆ ನೋಡುವ. ಇಲ್ಲಿ ಈಗ ಈ ರೀತಿ ಉಂಟು ನೋಡ ನೋಡಿ.
ಸ್ವಿಚ್ ಹಾಕಿದ್ದೇನೆ ಈಗ.
ಹಾಕಿದ್ರೆ ರುಚಿ ನೋಡುವ.
ಈಗ ಆನ್ ಆಗ್ತದೆ ಇಲ್ಲಿ. ಈಗ ಸಣ್ಣ ಒಂದು ಹೀಗೆ ಬರ್ತದೆ. ಗ್ಯಾಸ್ ಉಂಟಲ್ಲ, ಗ್ಯಾಸ್ನ ಹಾಗೆ
ಸೇಮ್ ಗ್ಯಾಸ್ ನೋಡಿ, ಗ್ಯಾಸಲ್ಲಿ ಹೇಗೆ ಫ್ಲೇಮ್ ಬರ್ತದೆ. ಆದ್ರೆ ಇದು ಕಟ್ಟಿಗೆ ಒಲೆ. ಈಗ ಸ್ಪೀಡ್ ಅಲ್ಲಿ ಉಂಟಲ್ಲ ನೋಡಿ, ಈ ಸ್ವಿಚ್ ಅಲ್ಲಿ
ಸ್ಪೀಡಲ್ಲಿ ಉಂಟು ಈಗ. ಸ್ಪೀಡ್ ಇಲ್ಲ, ಜಾಸ್ತಿ ಜಾಸ್ತಿ ಆಗ್ತದೆ ಈಚೆ, ಸ್ವಲ್ಪ ಜಾಸ್ತಿ ಇರ್ತೇನೆ ನೋಡಿ. ಹೀಗೆ ನೋಡಿ, ಅಲ್ಲಿ ಜಾಸ್ತಿ ಆಯ್ತು ನೋಡಿ,
ಜಾಸ್ತಿ ಆಯ್ತು. ಅಲ್ಲಿ ಕಡಿಮೆ ಮಾಡಿ ಅಂತ ಈಗ. ಕಡಿಮೆ ಆಯ್ತು,
ನೋಡಿ ಕಡಿಮೆ ಆಯ್ತು ನೋಡಿ.
ಸ್ವಲ್ಪ ಕೂಡ ಹೊಗೆ ಇಲ್ಲ. ಈಗ ಗ್ಯಾಸಲ್ಲಿ ಹೇಗೆ ಆಗ್ತದೆ ಹಾಗೆ.
ಈ ಸೌಂಡ್ ಬರ್ತದೆ, ಗ್ಯಾಸಲ್ಲಿ ಬರ್ತದೆ ಅದೇ ರೀತಿ, ಹೊಗೆ ಇಲ್ಲ ನೋಡಿ ಈಗ.
ಎಷ್ಟು ಚಂದ ಉಂಟು ನೋಡಿ, ಸೇಮ್ ಕಟ್ಟಿಗೆ ಇದೆ.
ಇದು ಸ್ವಲ್ಪ ಕಟ್ಟಿಗೆ ಸಾಕಾಗ್ತದೆ.
ಈಗ ನೋಡಿದ್ರಲ್ಲ ಹೇಗೆಲ್ಲ ಉಂಟು ಅಂತೇಳಿ. ಇದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುದು ಚೆನ್ನೈಯಲ್ಲಿ ಅವರದ್ದು ಫ್ಯಾಕ್ಟ್ರಿ ಉಂಟು ಅಲ್ಲಿ. ಹಾಗೆ ಇವರು ಉಂಟಲ್ಲ 1000ಕ್ಕಿಂತ ಹೆಚ್ಚಿನ ಒಲೆಯನ್ನು ಅವರಲ್ಲಿ ಚೆನ್ನೈ, ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಕರ್ನಾಟಕ ಅಲ್ಲಿ ಎಲ್ಲ ಪ್ಲೇಸಿಗೆ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಇದು 12 DC ಟೆಕ್ನಾಲಜಿಯಿಂದ ಅವರು ಆ ರೀತಿಯಲ್ಲಿ ಮಾಡಿದ್ದು. ಹಾಗೆ ಇದರಲ್ಲಿ ಉಂಟಲ್ಲ 1.5 ಕೆಜಿಯಿಂದ ಸ್ಟಾರ್ಟ್ ಆಗಿ 300 ಕೆಜಿ ತನಕ ಕುಕ್ಕಿಂಗ್ ಅಡುಗೆಯನ್ನು ಮಾಡ್ಬೋದು. ಅಂದ್ರೆ ಅಷ್ಟಷ್ಟು ದೊಡ್ಡ ದೊಡ್ಡ ಒಲೆ ಎಲ್ಲ ಉಂಟು. ಎಲ್ಲ ಕಡೆ ಅವರು ಡೆಲಿವರಿ ಕೊಡ್ತಾರೆ, ಆಲ್ ಓವರ್ ಇಂಡಿಯಾ ಡೆಲಿವರಿ ಉಂಟು. ಹಾಗೆ ನಿಮ್ಗೆ ಎಂಥದೋ ಒಂದು ಡೌಟ್ ಇದ್ರೆ ಅವರಿಗೆ ಕಾಲ್ ಮಾಡಿ ಕೇಳ್ಬೋದು, ಮೆಸೇಜ್ ಕೂಡ ಮಾಡ್ಬೋದು. ನಿಮ್ಗೆ ಇದು ಅಡುಗೆಗೆ, ಮನೆ ಅಡುಗೆಗೆ, ಹೋಟೆಲ್ ಮತ್ತೆ ಮ್ಯಾರೇಜ್ ಫಂಕ್ಷನ್ ಅಲ್ಲಿ ಅಡುಗೆಗೆ, ಮತ್ತೆ ಇದು ಎಂತ ಹಾಸ್ಟೆಲ್ ಇದ್ದು ಬೇರೆ ಬೇರೆ ದೊಡ್ಡ ದೊಡ್ಡ ಫಂಕ್ಷನ್ ಎಲ್ಲ ಇರ್ತದಲ್ಲ ಅದಕ್ಕೆಲ್ಲ ಆಗ್ತದೆ. ಮತ್ತೆ ಅದಕ್ಕೆಲ್ಲ ಈ ಒಲೆ ಉಪಯೋಗ ಮಾಡ್ಬೋದು. ಅಂದ್ರೆ ದೊಡ್ಡ ದೊಡ್ಡ ಸೈಜಲ್ಲಿ ಉಂಟಲ್ಲ, ಸೈಜ್ ಮೇಲೆ ಡಿಪೆಂಡ್ ಆಗಿ ಅದು ನೀವು ಇದು ಮಾಡ್ಬೋದು, ಎಂತ ನೀವು ನೋಡಿ ತಕೊಳ್ಬೋದು. 1.5 ಕೆಜಿಯಿಂದ 300 ಕೆಜಿ ತನಕ ಕೆಪಾಸಿಟಿಯಲ್ಲಿ ಆ ಒಲೆಯಲ್ಲಿ ಅಡುಗೆ ಮಾಡ್ಬೋದು. ಹಾಗೆ ಸೈಜ್ ಕೂಡ ಡಿಫ್ರೆಂಟ್ ಆಗಿ ಉಂಟು. ಮತ್ತೆ ನಿಮ್ಗೆ ಉಂಟಲ್ಲ ಆರ್ಡರ್ ಮಾಡಿ ಆದ್ಮೇಲೆ ನಿಮ್ಗೆ ಅದು ಪೇಮೆಂಟ್ ಅಲ್ಲಿ ರಿಸೀವ್ ಆದ್ಮೇಲೆ ಅದು VRL transport ಬರ್ತದೆ, ಅದರಲ್ಲಿ ನಿಮಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ನಮಗೆ VRL transport ಮೂಲಕ ಬಂದದ್ದು. ಹಾಗೆ 2 ಪೇ ಮೋಡ್ ಇರ್ತದೆ. ಮತ್ತೆ ನಿಮಗೆ ಹೆಚ್ಚಿನ ಡೀಟೇಲ್ಸ್ ಬೇಕಿದ್ರೆ ಅವರಿಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕೇಳ್ಬೋದು. ಮತ್ತೆ ಈ ಒಲೆಯ ಮೇನ್ ಅಂತ ಹೇಳಿದ್ರೆ ಇದು ಹೊಗೆ ಇಲ್ಲ, ಹೊಗೆ ಇಲ್ಲ, ಹಾಗೆ ಕಣ್ಣಿಗೆ ಇರಿಟೇಷನ್ಸ್ ಎಲ್ಲ ಯಾವುದೂ ಇಲ್ಲ. ಹಾಗೆ ನಿಮಗೆ ಒಳ್ಳೆ ಒಂದು ಇದು ಎಂತ ಈ ಒಲೆ ಅಂತ ಹೇಳ್ಬೋದು. 7 ಸಿಲಿಂಡರ್ನ ಖರ್ಚು ಉಂಟಲ್ಲ, ಈ ಒಂದೇ ಒಲೆಯಲ್ಲಿ ಅಡುಗೆ ಮಾಡ್ಬೋದು. ಅಂದ್ರೆ ಅಷ್ಟು ಅದಕ್ಕೆ ಎಕ್ಸ್ಪೆನ್ಸ್ ಜಾಸ್ತಿ, ಇದಕ್ಕೆ ಎಕ್ಸ್ಪೆನ್ಸ್ ಇಲ್ಲ. ಸ್ವಲ್ಪ ಕಟ್ಟಿಗೆ ಇದ್ರೆ ಆಗ್ತದೆ, ಮನೆ ಯೂಸಿಗೆ ಸ್ವಲ್ಪ ಕಟ್ಟಿಗೆ ಇದ್ರೆ ಆಗ್ತದೆ. ಅವರ ಕಾನ್ಸೆಪ್ಟ್ ನೋಡಿ, ಸೇಮ್ ಮಣ್ಣಿನ ಒಲೆ ಉಂಟಲ್ಲ, ಸೇಮ್ ಅದೇ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಅವರು ಕಬ್ಬಿಣದ್ದು ಮಾಡಿದ್ದು. ಮಣ್ಣಿದಾದ್ರೆ ಬ್ರೇಕ್ ಆಗ್ತದಲ್ಲ. ಹಾಗೆ ಯಾರಿಗಾದ್ರೂ ಆರ್ಡರ್ ಮಾಡ್ತಿದ್ರೆ ಮಾಡ್ಬೋದು. ಇದು ಕ್ಯಾಟ್ರಿಂಗ್ ಅವರಿಗೆಲ್ಲ ಭಾರಿ ಒಳ್ಳೇದು. ಅಂದ್ರೆ ಗ್ಯಾಸ್ ಜಾಸ್ತಿ ಹೋಗ್ತದಲ್ಲ, ಇದಕ್ಕೆ ಗ್ಯಾಸ್ ಜಾಸ್ತಿ ಬೇಕಂತಲೇ ಇಲ್ಲ. ಸ್ವಲ್ಪ ಕಟ್ಟಿಗೆ ಇದ್ರೆ ಕಟ್ಟಿಗೆ ಒಲೆಯ ಅಂದ್ರೆ ಸೌದೆ ಒಲೆಯ ಒಂದು ಅಡುಗೆ ರುಚಿಯನ್ನೇ ನೋಡ್ಬೋದು. ಸೇಮ್ ಅದೇ ರುಚಿ, ಅದೇ ಅಲ್ಲ ಬೆಂಕಿ ಎಲ್ಲ ಸೇಮ್ ಅಲ್ಲ. ಹಾಗೆ ಸ್ವಲ್ಪ ಕೂಡ ಹೊಗೆ ಇಲ್ಲ, ಕಟ್ಟಿಗೆಯಲ್ಲಿ ಸೇಮ್ ಗ್ಯಾಸ್ ಫ್ಲೇಮಲ್ಲೇ ಇಟ್ಟಾಗೆ ಉಂಟು ನೋಡಿ ಈ ರೀತಿ. ಈಗ ಮೆಲ್ಲ ಇಟ್ಟಿದ್ದಾರೆ ನೋಡಿ. ಅದು ಫಿಕ್ಸ್ ಮಾಡಿದ ತಕ್ಷಣ ಇಲ್ಲಿ ಗಾಳಿ ಬರ್ತದೆ, ಇಲ್ಲಿಂದ ಒಳಗಿನಿಂದ ಗಾಳಿ ಬಂದು ಅದು ರೀತಿಯಲ್ಲಿ ಓಟೆಯಲ್ಲಿ ಊದ್ತೇವಲ್ಲ ಪೈಪಲ್ಲಿ, ಅದೇ ರೀತಿ ಆಗ್ತದೆ.
ನೋಡಿ, ಇಲ್ಲಾದ್ರೆ ಕಟ್ಟಿಗೆ ಸ್ವಲ್ಪ ಖಾಲಿ, ಸ್ವಲ್ಪ ಹಾಕಿದಲ್ಲ ಖಾಲಿ ಆಯ್ತು ನೋಡಿ. ಸ್ವಲ್ಪ ಕಟ್ಟಿಗೆ ಹಾಕಿದ್ರೆ ಆಯ್ತು.
ಇದಕ್ಕೆ ಸ್ವಲ್ಪ ಕಟ್ಟಿಗೆ ಸಾಕಲ್ಲ?
ಮತ್ತೆ ಸ್ವಲ್ಪ ಸಾಕಾಗ್ತದೆ.
ಹಾ ನೋಡಿ ಎಷ್ಟು ಬೇಗ ಹೊತ್ತಿತ್ತು ನೋಡಿ. ಇದು ಕಟ್ಟಿಗೆ ಮಣ್ಣಿದಲ್ಲಿ ಅದು ಹೊತ್ತಿಸ್ಲಿಕ್ಕೆ ಲೇಟ್, ಇದು ಬೇಗ.
ನಾವಾದ್ರೆ ಎಷ್ಟು ಲೇಟ್ ಆಗ್ತದೆ ಗೊತ್ತುಂಟು ಹೊತ್ತಿಸ್ಲಿಕ್ಕೆ. ನಿಮಗೆ ಪದಾರ್ಥ ಸ್ವಲ್ಪ ಉಂಟು, ಇದು ನಿನ್ನೆದು ಪದಾರ್ಥ.
ನೋಡಿ ನಿಮಗೆ ಕಟ್ಟಿಗೆಯನ್ನು ಈ ಪಾತ್ರೆಯ ಕೆಳಗೆ ಕೂಡ ಸೈಡ್ ಸೈಡಿಗೆ ಬೇಕಿದ್ರೆ ಕಡಿಮೆ ಆದ್ರೆ ಹಾಕ್ಬೋದು. ಸ್ವಲ್ಪ ಕಡಿಮೆ ಇಡ್ತೇನೆ, ಜಾಸ್ತಿ ಹೋಗ್ತಾ ಉಂಟಲ್ಲ ನೋಡಿ, ಕಡಿಮೆ ಆಯ್ತು.
ಇಲ್ಲಿ ಕಡಿಮೆ ಆಯ್ತು ಈಗ, ಸ್ವಲ್ಪ ಬರೋಬರಾಗಲಿ. ಸಾಕು.
ಸಾಕಲ್ಲ ನೋಡಿ, ಬಿಸಿ ಆಗ್ತಾ ಉಂಟು.
ಪದಾರ್ಥ ಬಿಸಿ ಆಗಲಿಲ್ಲ. ಇದು ನಿನ್ನೆದು, ಇದು ನಾಟಿ ಕೋಳಿ ಪದಾರ್ಥ ನೋಡಿ.
ನಿನ್ನೆದಿತ್ತು ಅದನ್ನೇ ಬಿಸಿ ಮಾಡಿ ನೋಡಿ ಇಲ್ಲಿ ಹೇಗೆ ಇದಾಗ್ತದೆ ನೋಡಿ ಇಲ್ಲಿ.
ಭಾರಿ ಚಂದ ಉಂಟಲ್ಲ ಕಟ್ಟಿಗೆ ಒಲೆ, ಅದೇ ರೀತಿಯಲ್ಲಿ ಅದೇ ಟೆಕ್ನಾಲಜಿಯಲ್ಲಿ ಅವರು ಮಾಡಿದ್ದಾರೆ.
ಇನ್ನು ನಾನು ಇದರಲ್ಲಿ ಮಾಡುದು ಅಡುಗೆ.
ಇದು ಬ್ರೇಕ್ ಆಗುದಿಲ್ಲ.
ಸ್ವಲ್ಪ ಕಷ್ಟ ಆಗ್ತದೆ ಅದು, ತುಂಬಾ ಹೊತ್ತಾಗ್ತದೆ. ಇದರಲ್ಲೇ ಮಾಡ್ಬೋದು.
ಇದು ಬ್ರೇಕೇ ಆಗುದಿಲ್ಲ. ಅದಾದ್ರೆ ಕಟ್ ಆಗ್ತದಲ್ಲ ಮಣ್ಣಿದ್ದು.
ಮಣ್ಣಿದು ಕಟ್ಟಾಗಿ ಎರಡು ಹೋಗಿದೆ, ಕಟ್ಟಾಗಿ.
ಹೋಗಿದೆ, ಹಾಗೆ
ಎರಡು ಕಟ್ಟಾಗಿ ಹೋಯ್ತು. ಇದು ಎಂತ ಆಗುದಿಲ್ಲ ನಿಮ್ಗೆ, ವರ್ಷಾನುಗಟ್ಲೆ ಎಂತ ಆಗುದಿಲ್ಲ.
ಹೌದು. ಹಾಗೆ ಪದಾರ್ಥ ಬಿಸಿ ಆಯ್ತಾ ನೋಡಿ.
ಬಿಸಿ ಆಯ್ತು ಬೇಗ.
ಸೇಮ್ ಕಟ್ಟಿಗೆ ಒಲೆಯಲ್ಲಿ ಹಾಕಿದಾಗೆ ಚಂದ ಉಂಟು ಅಲ್ಲ? ಬಿಸಿ ಬಿಸಿಯಾದ
ಚಿಕನ್ ಕರಿ.
ಚಿಕನ್ ಕರಿ ಕಟ್ಟಿಗೆ ಒಲೆಯಲ್ಲಿ, ಕಬ್ಬಿಣದ ಕಟ್ಟಿಗೆ ಒಲೆಯಲ್ಲಿ ರೆಡಿ, ಹೊಗೆ ರಹಿತ. ಅದೊಂದು ಒಳ್ಳೆ ಮ್ಯಾಜಿಕ್ ನೋಡಿ.
ಮ್ಯಾಜಿಕ್ ಒಲೆ.
ಮ್ಯಾಜಿಕ್ ಒಲೆ. ಈಗ ನೋಡಿದ್ರಲ್ಲ ಹೇಗೆಲ್ಲ ಉಂಟು ಅಂತೇಳಿ, ಹೊಗೆ ರಹಿತ ಅದು. ಅಂದ್ರೆ ನೀವು ಇದು ಕರೆಂಟ್ ಸಿಕ್ಕಿಸಿದ ತಕ್ಷಣ ನಿಮ್ಗೆ ಅದು ಹೊಗೆ ಬರುದಿಲ್ಲ. ಗ್ಯಾಸಲ್ಲಿ ಹೇಗೆ ಬರ್ತದೆ ಫ್ಲೇಮ್ ಅದೇ ರೀತಿಯಲ್ಲಿ ಬಂದು ಕಟ್ಟಿಗೆದು ಮಾತ್ರ ಬರುದು. ಹಾಗೆ ನಿಮ್ಗೆ ದೂರ ದೂರ ತಕೊಂಡು ಹೋಗ್ಬೋದು ಇದನ್ನ, ಎಲ್ಲಿಯಾದ್ರೂ ನಿಮ್ಗೆ ಟ್ರಿಪ್ ಅಥವಾ ಎಲ್ಲಿಗಾದ್ರೂ ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗಿ ನಿಮ್ಗೆ ಬೆಂಕಿ ಕಾಯಿಸ್ಲಿಕ್ಕಿದ್ರೆ ಅಥವಾ ಇದು ಎಂತಾದ್ರೂ ಅಡುಗೆ ಮಾಡ್ಲಿಕ್ಕಿದ್ರೆ ಇದು ಒಳ್ಳೇದು. ಇದು ಹಾಕುದು ಯಾಕೆ ಅಂತ ಹೇಳಿದ್ರೆ ಅದು ಇದು ಉಂಟಲ್ಲ ಊದುದು, ಅದು ಹಾಕಿದ್ರೆ ಜಾಸ್ತಿ ಬೊಗ ಬೊಗ ಒತ್ತಿ ಜಾಸ್ತಿ ಇದು ಬರ್ತದೆ ಅಂತೇಳಿ ಬೆಂಕಿ. ಹೀಗೆ ಇಲ್ಲದಿದ್ರೆ ನಿಮಗೆ ಕರೆಂಟ್ ಸಿಕ್ಕಿಸದೆ ಕೂಡ ಈ ರೀತಿ ಇದು ಮಾಡ್ಬೋದು, ಬೆಂಕಿ ಹಾಕ್ಬೋದು, ದೂರ ಕೂಡ ತಕೊಂಡು ಹೋಗ್ಬೋದು. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಇದನ್ನು ಆರ್ಡರ್ ಕೊಟ್ಟು ಮಾಡ್ಬೋದು, ನಿಮ್ಗೆ ನಂಬರ್ ಕೊಟ್ಟಿರ್ತೇವೆ. ಅವರದ್ದು ಇರುದು ಅಲ್ಲಿ ಚೆನ್ನೈಯಲ್ಲಿ, ನಿಮ್ಗೆ ಅಲ್ಲಿ ಚೆನ್ನೈಗೆ ಸಹ ಹೋಗಿ ಅವರ ಅಥವಾ ಶಾಪಿಗೆನೇ ಹೋಗಿ ಅಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಮತ್ತೆ ನಿಮ್ಗೆ ದೊಡ್ಡ ದೊಡ್ಡದು ಅಂದ್ರೆ ದೊಡ್ಡ ದೊಡ್ಡದು ಈ ರೀತಿದು ಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಅಲ್ಲಿಂದಲ್ಲೇ ತಕೊಳ್ಬೋದು. ಹಾಗೆ ಇದು ಮನೆಗೆ ಯೂಸ್ ಆಗುವಂಥದ್ದು ಮಾತ್ರ. ಮತ್ತೆ ನಿಮಗೆ ಸಿಟಿಯವರಿಗೆಲ್ಲ ಬೇಕಾದ್ರೆ ಎಲ್ಲ ನಿಮಗೆ ಇರ್ತದಲ್ಲ, ಬೂದಿ ಬೇಕಾಗ್ತದೆ ಅಥವಾ ಕಟ್ಟಿಗೆ ಬೇಕು, ಕಟ್ಟಿಗೆ ಒಲೆ ಬೇಕು ಹಾಗೆಲ್ಲ ಹೇಳುವಾಗ ನಿಮ್ಗೆ ಇಲ್ಲದಿದ್ರೆ ಈ ರೀತಿ ಮಾಡಿ. ನಿಮಗೆ ಬೂದಿ ಯಾರಿಗಾದ್ರೂ ಸೆಗಣಿ ಬೂದಿ ಎಲ್ಲ ಬೇಕಾಗ್ತದೆ ನೋಡಿ, ಅಂಥವರಿಗೆಲ್ಲ ಇದ್ರಾಗೆ ಸೆಗಣಿ ಪೀಸ್ ಕೂಡ ಹಾಕ್ಬೋದು.
ಸೆಗಣಿ ಪೀಸ್ ಆಗಿ ಬೂದಿ ಮಾಡ್ಬೋದು ಸುಲಭದಲ್ಲಿ.
ಹೌದು, ಗಿಡಗಳಿಗೆಲ್ಲ ಬೂದಿ ಬೇಕಾದ್ರೆ ಸೆಗಣಿದ್ದು ಎಲ್ಲ ಹಾಕೋದು. ಮತ್ತೆ ಇದರಲ್ಲಿ ಬೂದಿ ಆಗ್ತದೆ, ನಿಮ್ಗೆ ತೋರಿಸ್ತೇವೆ. ಸೇಮ್ ಕಟ್ಟಿಗೆಗಳಲ್ಲಿ ಹೇಗುಂಟು ನೋಡಿ, ಸೇಮ್ ಅದೇ. ಇದು ನಮ್ಮ ಡೈಲಿ ಮನೆದು ಒಲೆ ಉಂಟಲ್ಲ, ಅದೇ ರೀತಿಯಲ್ಲಿ. ನಂಗೆ ಶಾವಿಗೆ ರೆಡಿ ಆಯ್ತಾ?
ಹಾ, ಶಾವಿಗೆ ತಿಂದೇನೆ.
ಅಲ್ಲಿ ಬಿಸಿ ಬಿಸಿ ಚಿಕನ್ ಕರಿ ರೆಡಿ ಆಗಿದೆ.
ಮತ್ತೆ ಶಾವಿಗೆ ಕೂಡ ತಂದೆ ನೋಡಿ.
ಶಾವಿಗೆ.
ಬೆಳಿಗ್ಗೆ ಎದ್ದು.
ಹಾಗೆ ನೋಡಿ, ಆಫ್ ಮಾಡುವ, ಸಾಕು ನಮಗೆ ಬಿಸಿ ಆಗಿದೆ. ಇದು ಬೇಕಂತಲೇ ಇಲ್ಲ, ಊದ್ಲಿಕ್ಕೆ ಮಾತ್ರ, ಇಲ್ಲದ್ರೆ ಖಾಲಿ ಇದೇ ಸಾಕಾಗ್ತದೆ ನಿಮ್ಗೆ. ಹಾಗೆ ಬಿಸಿ ಬಿಸಿ ಚಿಕನ್ ಕರಿ ಒಟ್ಟಿಗೆ ಬಿಸಿ ಬಿಸಿ ಶಾವಿಗೆ.
ಶಾವಿಗೆ.
ಇದು ನಾಟಿ ಕೋಳಿ
ಬೆಕ್ಕು ಕೂಡ ಬಂತಲ್ಲ, ಬೆಕ್ಕು ಬೆಕ್ಕು ಬಂತು, ಸೀದಾ ಬಂತು ಬೆಕ್ಕು.
ಅದಕ್ಕೆ ಹಾಕುವ. ಇದನ್ನು ಹಾಕಿ ಚಿಕನ್ ಕರಿ, ಬಿಸಿ ಬಿಸಿಯಾದ ಚಿಕನ್ ಕರಿ ನೋಡಿ, ಬಿಸಿ ಬಿಸಿಯಾದ ಶಾವಿಗೆ ಇನ್ನು ಊಟ ಮಾಡುದೆ.
ನಾನು ಡೈಲಿ ಇದರಲ್ಲೇ ಮಾಡುದು. ಇದೊಂದು ಉಂಟಲ್ಲ, ಅದರಲ್ಲಿ ಮಾಡ್ಲಿಕ್ಕೆ ಸುಲಭ ಆಗ್ತದೆ ನನಗೆ. ಸ್ವಲ್ಪ ಕಟ್ಟಿಗೆ ಇದ್ರೆ ಸಾಕಾಗ್ತದೆ. ಕಟ್ಟಿಗೆ ಮತ್ತೆ ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕು. ಕ್ಯಾಟ್ರಿಂಗ್ ಅವರು ಇದ್ದಾರಲ್ಲ, ಅವರಿಗೆ ತುಂಬಾ ಫಂಕ್ಷನ್ಗೆ ತುಂಬಾ ಗ್ಯಾಸ್ ಬೇಕಾಗ್ತದೆ ನೋಡಿ, ಅದಕ್ಕೆ ಬೇಕಾಗಿ ಇದು ಈ ರೀತಿ ನಿಮಗೆ ಇದ್ರೆ ಇದರಲ್ಲಿ ಮಾಡ್ಬೋದು.
ಫಂಕ್ಷನ್ಗೆ.
ಗ್ಯಾಸ್ ಕೂಡ ಉಳಿತಾಯ ಆಗ್ತದೆ, ಬೇಗ ಆಗ್ತದೆ ಕೂಡ. ಸ್ವಲ್ಪ ಕಟ್ಟಿಗೆ ಸಾಕಾಗ್ತದೆ. ನಾನಿನ್ನು ನಿಮಗೆ ರೆಸಿಪಿ ಚಾನಲ್ ಮಾಡಿ ತೋರಿಸುವ.
ಈಗ ಬೂದಿ ತೋರಿಸುವ ನೋಡಿ, ಬೂದಿ ನೋಡಿ.
ಬೂದಿ ಆಗಿದೆ ನೋಡಿ. ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೇದುಂಟು ಪ್ರಾಡಕ್ಟ್. ನಿಮ್ಗೆ ಯಾವ್ದಾದ್ರು ಅಡುಗೆ ಕಟ್ಟಿಗೆ ಒಲೆಯಲ್ಲಿ ಬೇಕು ಅಂತ ಹೇಳಿದ್ರೆ ಇದರಲ್ಲೇ ಅಡುಗೆ ಮಾಡ್ಬೋದು. ಹಾಗೆ ನಂಬರ್ ಎಲ್ಲ ಕೊಟ್ಟು ಚೆನ್ನೈಯಲ್ಲಿ ಸಿಗುದು ಅದು ಅಡ್ರೆಸ್ ಕೊಡ್ತೇನೆ, ತೋರಿಸ್ತೇನೆ ಬೇಕಿದ್ರೆ.
ಸಿಗುವುದು ಚೆನ್ನೈ.
ಹಾಗೆ ನಿಮಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಹಾಗೆ ಇವತ್ತಿನ ವ್ಲಾಗ್ ಅನ್ನು ಮುಗಿಸೋದು, ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್. ನೋಡಿ ಇದುವೇ ನೋಡಿ ಅವರದ್ದು ಅಡ್ರೆಸ್, ಸುಭಿಕ್ಷಮ್ ಇಂಡಸ್ಟ್ರಿ ಅವರದ್ದು. ಅದೊಂದು ಹೇಳಿಕೆ ಮರ್ತಾಯ್ತು ನಿಮಗೆ ಉಂಟಲ್ಲ, ಯಾವುದೊಂದು ಕ್ವಶನ್ ಎಲ್ಲ ಕೇಳಿಕಿದ್ರೆ ಅವರಿಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕೇಳ್ಬೋದು. ನಂಬರ್ ಡಿಸ್ಪ್ಲೇ ಅಲ್ಲಿ ಕೊಟ್ಟಿರ್ತೇವೆ. ಹಾಗೆ ನಿಮಗೆ ಅವರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಮತ್ತೆ ಮಿನಿಮಮ್ ಅಂತ ಹೇಳಿದ್ರೆ ಚಿಕ್ಕ ಸೈಜ್ ಅಂತ ಹೇಳಿದ್ರೆ ಇದೇ ಇರೋದು, ಇಂಥದ್ದೇ ಸ್ಟವ್ ಸ್ಟಾರ್ಟಿಂಗ್ ಸೈಜ್ ಇದು. ಇನ್ನು ಕೂಡ ದೊಡ್ಡದು ಬೇಕು ಅಂತ ಹೇಳಿದ್ರೆ ನೀವು ಹಲವರಲ್ಲಿ ಕೇಳ್ಬೋದು, ದೊಡ್ಡ ದೊಡ್ಡ ಸೈಜಲ್ಲಿ ಕೂಡ ಇರ್ತದೆ.